ನಟರಾಜ್ ಗೌಡ್ರನ್ನ ಇನ್ಕ್ಲೂಡ್ ಮಾಡ್ಕೋತೀನಿ. ಗೌಡ್ರೆ ನಮಸ್ಕಾರ.
ನಮಸ್ತೆ.
ಒಂದು ಪ್ರಶ್ನೆ ನಾನು ನೇರವಾಗಿ ಕೇಳೋದು ನಿಮ್ಮ ಹತ್ರ. ಒಂದು ಕಂಪನಿ ಮೂರು ತಿಂಗಳಿಂದ ತನ್ನ ಉದ್ಯೋಗಿಗಳಿಗೆ ಸ್ಯಾಲರಿ ಕೊಟ್ಟಿಲ್ಲ ಅಂತಾದ್ರೆ ಕಂಪನಿ ಲಾಸಲ್ಲಿದೆ ಅಂತ ನಾವು ಭಾವಿಸ್ತೀವಿ. ಒಬ್ಬ ವ್ಯಕ್ತಿ ಮೂರು ತಿಂಗಳಿಂದ ಇ ಎಂ ಐ ಕಟ್ಟಿಲ್ಲ ಅಂತಂದ್ರೆ ವ್ಯಕ್ತಿ ಆರ್ಥಿಕ ಸಂಕಷ್ಟದಲ್ಲಿದ್ದಾನೆ ಅಂತ ನಾವು ಭಾವಿಸ್ತೀವಿ. ನೀವು ಐದು ತಿಂಗಳಿಂದ ಗೃಹಲಕ್ಷ್ಮಿ ಕೊಟ್ಟಿಲ್ಲ, ಎರಡು ತಿಂಗಳಿಂದ ಯುವ ನಿಧಿ ಕೊಟ್ಟಿಲ್ಲ, ನಾಲ್ಕು ಸಾವಿರ ಕೋಟಿ ಶಕ್ತಿ ಯೋಜನೆಯಲ್ಲಿ ಪೆಂಡಿಂಗು, ಏನಂತ ಭಾವಿಸಬೇಕು?
ಸರಿ,
ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಅಂತ ಭಾವಿಸಬೇಕಾ ನಾವು?
ಇಲ್ಲ, ಈಗ ಕೊಟ್ಟಿಲ್ಲ ಅಂದ್ರೆ ಲೇಖಾನುದಾನ ತಗೊಂಡು ಕೊಡ್ತಾರೆ ಅಂತ ಭಾವಿಸ್ಬೇಕಷ್ಟೇ. ಯಾಕಂದ್ರೆ ಇದು ಸರ್ಕಾರದ ವ್ಯವಸ್ಥೆ ನಡೆಯೋದೇ ಈ ರೀತಿ, ಇದೇನು ಹೊಸದೇನಲ್ಲ ಇದು.
ಹ್ಮ್
ಆ ಎರಡು ತಿಂಗಳು ಎರಡು ತಿಂಗಳು ನಾಲ್ಕು ತಿಂಗಳು ಕೊಡ್ಬೇಕಾಗಿದೆ ಗೃಹಲಕ್ಷ್ಮಿ ಅಂದ್ರೆ ನಾಲ್ಕು ತಿಂಗಳು ಕೊಡ್ತಾರೆ ಅಂತ ಭಾವಿಸ್ಬೇಕು. ಸರ್ಕಾರ ಆ ಶಕ್ತಿ ಯೋಜನೆಯನ್ನಾಗ್ಲಿ ಯಾವುದೇ ಯೋಜನೆ ಆಗ್ಲಿ ನಿಲ್ಸಲ್ಲ, ಅದನ್ನು ಮುಂದುವರಿಸ್ತಾರೆ. ಹಣವನ್ನ ಲೇಖಾನುದಾನ ತಗೊಂಡು ಬಜೆಟ್ ಅಲ್ಲಿ ಅದನ್ನ ಅಲೋಕೇಟ್ ಮಾಡಿಸ್ಕೊಂಡು ಎಫ್ ಡಿ ಇಂದ ತೀರ್ಮಾನ ಮಾಡಿ ಬಿಡ್ತಾರೆ ಅಂತ ಭಾವಿಸ್ಬೇಕು. ಯಾಕಂದ್ರೆ ಆರು ತಿಂಗಳಿಂದ ನರೇಗಾ ಹಣ ಕರ್ನಾಟಕಕ್ಕೆ ಬಂದಿಲ್ಲ. ಏನ್ ಅನ್ಸ್ಬೇಕು? ದೇವ ಪ್ರಧಾನಮಂತ್ರಿ ದಿವಾಳಿ ಆಗ್ಬಿಟ್ಟಿದ್ದಾರೆ ಅಂತ ಭಾವಿಸ್ಬೇಕಾ? ಆ ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂತ ಭಾವಿಸ್ಬೇಕಾ? ಇಲ್ಲ ಬಿಹಾರ್ ಚುನಾವಣೆಗೆ ಮಾತ್ರ ಅವರು ಗಮನ ಕೊಟ್ಟಿದ್ದಾರೆ, ನರೇಗಾ ಹಣವನ್ನ ಆರು ತಿಂಗಳಿಂದ ಬಿಡಿಲ್ಲ ಬಿಟ್ಟಿಲ್ಲ ಅಂದ್ರೆ ಏನ್ ಅರ್ಥ ತಿಳ್ಕೊಬೇಕು ನಾವು? ಸಿ ಆತರ ಏನಿಲ್ಲ ಸರ್ಕಾರಗಳು.
ಇದು ಇದೇ ಪ್ರಾಬ್ಲಮ್ ನಟರಾಜ್ ಗೌಡ್ರೆ.
ಹ್ಮ್
ನೀವು ಆಪಲ್ ಅನ್ನು ಆರೆಂಜ್ ಜೊತೆ ಕಂಪೇರ್ ಮಾಡ್ತಾ ಹೋಗ್ತೀರಿ. ನನ್ನ ಸಬ್ಜೆಕ್ಟ್ ಇರೋದು ರಾಜ್ಯ ಸಂ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿ, ನೀವು ಆಪಲ್ ಅನ್ನು ಆರೆಂಜ್ ಜೊತೆ ಕಂಪೇರ್ ಮಾಡ್ತಾ ಹೋಗ್ತೀರಿ.
ಈಗ ಆರ್ಥಿಕತೆ
ನಾನು ನಿಮಗೆ ಕೇಳಿದೆ, ನಾನು ಜನರ ಪರವಾಗಿ ಕೇಳಿದೆ, ಏನ್ ಸಮಸ್ಯೆ ಆಗ್ತಿದೆ?
ಇಲ್ಲ ಇಲ್ಲ ನಿಮ್ಗೆ ಏನಂದ್ರೆ ನಿಮ್ಗೆ ಏನಂದ್ರೆ ಗೊತ್ತಾ, ಆರ್ಥಿಕ ಈಗ ಲಕ್ಷ್ಮೀ ಶೆಟ್ಟಿ, ಆರ್ಥಿಕತೆ ಅಂದಾಗ ಆರ್ಥಿಕತೆ ಬಗ್ಗೆ ಚರ್ಚೆ ಮಾಡ್ಬೇಕಾಗತ್ತೆ. ಆರ್ಥಿಕತೆ ಅಂದಾಗ ನಿಮ್ ಕರ್ನಾಟಕದ ಮಾತ್ರ ಆರ್ಥಿಕತೆ, ಭಾರತ ದೇಶದ ಆರ್ಥಿಕತೆ ಎಲ್ಲ ಅಂತ ತಿಳ್ಕೊಂಬೇಡಿ. ಕರ್ನಾಟಕದ ತೆರಿಗೆ ತೆಗೆದುಕೊಂಡು ಹೋಗೋದು ಕೇಂದ್ರ ಸರ್ಕಾರನೇ. ಇಡೀ ದೇಶದಲ್ಲಿ ನಂಬರ್ ಒನ್ ನಂಬರ್ ಟೂ ಇದೀವಿ ನಾವು ತೆರಿಗೆ ಕೊಡೋದ್ರೊಳಗೆ.
ನೋ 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 ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ.
ನಾಲ್ಕೂವರೆ ಲಕ್ಷ ಕೋಟಿ ಕೊಡ್ತೀವಿ. ಇಲ್ಲ ಇಲ್ಲ ಕೇಳಿಸ್ಕೊಳ್ಳಿ. ಈಗ ನೋಡಿ, ಯಾವ ಬಿಜೆಪಿಯವರು ಇಲ್ಲ ಲಕ್ಷ್ಮೀ ಎರಡೇ ಸೆಂಟೆನ್ಸ್, ಯಾವ ಬಿಜೆಪಿಯವರು ಈ ಈ ಗ್ಯಾರಂಟಿ ಯೋಜನೆಗಳನ್ನ ರೇವಡಿ, ಲಕ್ಷ ಶೆಟ್ರೆ, ಯಾವ ಬಿಜೆಪಿಯವರು ಈ ಗ್ಯಾರಂಟಿ ಯೋಜನೆಗಳ ರೇವಡಿ ಕಲ್ಚರ್ ಅಂತ ಇದ್ರು, ಯಾವ ಮೋದಿ ಅವರು ಟಾರ್ಗೆಟ್ ಮಾಡ್ತಾ ಇದ್ರು, ಇವತ್ತು ಈ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಅನುಕರಣೆ ಮಾಡ್ತಾ ಇದ್ದಾರೆ, ನಕಲು ಮಾಡ್ತಾ ಇದ್ದಾರೆ.
ನಾನು ಕೇಂದ್ರ ಸರ್ಕಾರದ ಆರ್ಥಿಕತೆ ಬಗ್ಗೆ ಸಬ್ಜೆಕ್ಟ್ ಎತ್ಕೊಂಡು ಚರ್ಚೆ ಮಾಡಿದಾಗ ನೀವು ಈ ವಿಚಾರವನ್ನು ಪ್ರಸ್ತಾಪ ಮಾಡೋದು ಪ್ರಸ್ತುತ ಅಂತ ಅನ್ಸತ್ತೆ ನನಗೆ.
ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ.
ಆದರೆ ನಿಮ್ಮ
ವಿಷಯ ಡೈವರ್ಟ್ ಆಗುತ್ತೆ,
ನರೇಂದ್ರ ಮೋದಿ ಅವರು ಕೂಡ
ರೀತಿಯ ಯಾವುದೇ
ವಿಷಯ ಡೈವರ್ಟ್ ಆಗುತ್ತೆ ಈ ವಿಚಾರದಲ್ಲಿ ನಾವು ಇದನ್ನು
ಕಾಪಿ ಮಾಡ್ತಾ ಇದ್ದಾರೆ, ನಾವು ಸ್ವಾಗತ ಮಾಡ್ತೀವಿ.
ಅನ್ಸೈಂಟಿಫಿಕ್ ಆಗಿ ನಾವೆಲ್ಲೂ ಘೋಷಣೆ
ಒಪ್ಪೋದಿಲ್ಲ.
ಕರ್ನಾಟಕ ಕರ್ನಾಟಕ ತಲಾ ಆದಾಯದಲ್ಲಿ ನಂಬರ್ ಒನ್ ಆಗಿದೆ ಇಡೀ.
ಮಾಡಿಲ್ಲ. ಬಜೆಟ್ ನ ತಿಳ್ಕೊಂಡು,
ಇರಿ ಇರಿ ಒಂದು
ಏ ಶೆಟ್ರೆ,
ಅಲ್ಲಿನ ಆ ರಾಜ್ಯದ ಸ್ಥಿತಿಗತಿನ
ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಅವ್ರು ಮುಗಿಸ್ಲಿ,
ಶೆಟ್ರೆ, ಕರ್ನಾಟಕ ತಲಾ ಆದಾಯದಲ್ಲಿ
ತಿಳ್ಕೊಂಡು ಮಾಡಿರುವಂತದ್ದು.
ಒಂದು ನಿಮಿಷ ಅವ್ರು ಮುಗಿಸ್ಲಿ ಮುಗಿಸ್ಲಿ
ನಂಬರ್ ಒನ್ ಆಗಿದೆ.
ನಿಮ್ಮ ಹಾಗೆ ಹಿಂದೆ ಮುಂದೆ
ಇಡೀ ದೇಶದಲ್ಲಿ
ಇರಿ ಇರಿ
ಇಲ್ಲದೆ ಅಲ್ಲ
ಕರ್ನಾಟಕ
ಅಶ್ವಿನಿ ಅವ್ರೆ, ನಿಮಗೆ ಅವಕಾಶ
ನಟರಾಜ್ ಗೌಡ್ರೆ.
ತಲಾ ಆದಾಯದಲ್ಲಿ ನಂಬರ್ ಒನ್ ಆಗಿದೆ.
ಕೊಟ್ಟಿದ್ದೀನಿ, ಅವ್ರು ಮುಗಿಸ್ಲಿ.
ಇದು ಈ ಗ್ಯಾರಂಟಿ ಯೋಜನೆಗಳ ಕೊಡುಗೆ. ಈ ಈ ಗ್ಯಾರಂಟಿ ಯೋಜನೆಗಳ ಕೊಡುಗೆಯಿಂದ ತಲಾ ಆದಾಯದಲ್ಲಿ ನಂಬರ್ ಒನ್ ಆಗಿದೆ.
ಅಲ್ಲ ನಟರಾಜ್ ಗೌಡ್ರೆ, ನೋ ನೋ ನೋ, ನಾನು ನನ್ನ ಪ್ರಶ್ನೆ ಇರೋದು ಗೌಡ್ರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಗ್ಯಾರಂಟಿ ಯೋಜನೆ ಒಳ್ಳೇದಾ ಕೆಟ್ಟದಾ ಅಂತ ಚರ್ಚೆ ಮಾಡೋದಕ್ಕೆ ಕೂತಿಲ್ಲ ನಾವು. ನಾನು ಕೇಳ್ತಾ ಇರೋದು ಯಾಕಾಗಿ ಯಾಕಾಗಿ ಪೆಂಡಿಂಗ್ ಇಟ್ಟಿದ್ದೀರಿ?
ಇಲ್ಲ, ಅದು ಸೇರುತ್ತೆ. ಯಾಕೆ ಯಾರು ಇವತ್ತು ಟೀಕೆ ಮಾಡ್ತಾವ್ರೆ ಅವರು ದ್ವೇಷಿಗಳು ಅಂತ.
ಒಂದ್ ನಿಮಿಷ, ಐವತ್ತ ನಾಲ್ಕು ಸಾವಿರ ಕೋಟಿ ಐವತ್ನಾಲ್ಕು ಸಾವಿರ ಕೋಟಿ ನೀವು ಬಜೆಟ್ ಅಲ್ಲಿ ಎಸ್ಟಿಮೇಷನ್ ಹಾಕಿ ನಾವು ಬಜೆಟ್ ಗ್ಯಾರಂಟಿಗೋಸ್ಕರವೇ ದುಡ್ಡಿಟ್ಟಿದ್ದೀವಿ ಅಂತ ಹೇಳಿದವರು ಗ್ಯಾರಂಟಿಯ ದುಡ್ಡನ್ನ ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ?
ಗ್ಯಾರಂಟಿ ಯೋಜನೆಗಳ ದ್ವೇಷಿಗಳು ಯಾರು ಇವತ್ತು ಟೀಕೆ ಮಾಡ್ತಾವ್ರೆ ಅವರು.
ನೇರ ಪ್ರಶ್ನೆ ಇದು
ನೋಡಿ, ಸಿಂಪಲ್, ಗ್ಯಾರಂಟಿ ಯೋಜನೆಗಳ ಹಣ ಬಿಡುಗಡೆ ಆಗತ್ತೆ. ಅದಕ್ಕೆ ಆ ಸಕಾಲ ನೋಡಿ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹೆಂಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಎಲ್ಲಾ ಇಲಾಖೆಗಳಿಗೆ ಹೆಂಗೆ ಬಿಡುಗಡೆ ಮಾಡ್ತದೆ, ಎಲ್ಲಾ ಸರ್ಕಾರಗಳು ಹೆಂಗೆ ಬಿಡುಗಡೆ ಮಾಡ್ತದೆ, ಅದೇ ರೀತಿ ಇದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಬಿಡುಗಡೆ ಮಾಡುತ್ತೆ, ಮಾಡ್ತಾ ಇದೆ. ಕಳೆದ ತಿಂಗಳು ಸೆಪ್ಟೆಂಬರ್ ಅಲ್ಲೂ ಕೂಡ ಹಣ ಬಿಡುಗಡೆ ಆಗಿದೆ, ಅಕ್ಟೋಬರ್ ಅಲ್ಲೂ ಕೂಡ ಹಣ ಬಿಡುಗಡೆ ಆಗಿದೆ, ಪಾರ್ಶಿಯಲಿ ಬಿಡುಗಡೆ ಆಗಿರ್ಬೋದು.
ಸರ್. ಒಂದು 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 ಮಾತು ಒಂದು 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 ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತೀನಿ ಸರ್.
ನವೆಂಬರ್ ಅಲ್ಲೂ ಕೂಡ ಹಣ ಬಿಡುಗಡೆ ಆಗಿದೆ, ಪಾರ್ಶಿಯಲಿ ಬಿಡುಗಡೆ ಆಗಿರ್ಬೋದು, ಹಣ ಬಿಡುಗಡೆ ಆಗುತ್ತೆ. ಅದರಿಂದ ಯಾರ ಜನಸಾಮಾನ್ಯರಿಗೆ
ನಟರಾಜ್ ಗೌಡ್ರೆ,
ನಟರಾಜ್ ಗೌಡ್ರೆ, ಏನ್
ಯಾರು ತೊಂದರೆ ಆಗ್ತಾ ಇಲ್ಲ.
ಒಂದು ಒಂದು ನಿಮಿಷ ಒಂದು ನಿಮಿಷ, ಪ್ಲೀಸ್ ಪ್ಲೀಸ್ ಪ್ಲೀಸ್
ಬಿಜೆಪಿ ನಾಯಕರಿಗೆ ಮಾತ್ರ ತೊಂದರೆ
ಇದ್ದೀರಾ, ಡಾಕ್ಯುಮೆಂಟ್ಸ್ ಅಲ್ಲೇ
ಪ್ಲೀಸ್, ಬರ್ತೀನಿ
ಆಗ್ತದೆ.
ಇದೆ.
ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳ
ಬರ್ತೀನಿ ಬರ್ತೀನಿ ನಟರಾಜ್ ಗೌಡ್ರೆ
ಸುಳ್ಳು ಹೇಳಕ್ಕೂ ಒಂದ್ ಮಿತಿ ಇದೆ,
ದ್ವೇಷಿಗಳು ಬಿಜೆಪಿಗರು, ಗ್ಯಾರಂಟಿ ಯೋಜನೆಗಳ ದ್ವೇಷಿಗಳು ಬಿಜೆಪಿಗರು.
ಪ್ಲೀಸ್ ಅಶ್ವಿನಿ ಅವರೇ, ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಒಂದ್ ನಿಮಿಷ.
ಗ್ಯಾರಂಟಿ ಯೋಜನೆಗಳ ದ್ವೇಷಿಗಳಾಗಿರೋದ್ರಿಂದ ಅವರು ಹೊಸದಾಗಿ ಏನೋ ಒಂದು ಏನೋ ನಾವು ಸಾಧನೆ ಮಾಡ್ಬಿಡ್ತೀವಿ, ಕಂಡಿಡ್ಬಿಟ್ಟು ಏನು ಕಂಡಿಡ್ದಿಲ್ಲ ಅವರು.
No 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 ಇರಿ ಇರಿ ನಟರಾಜ್ ಗೌಡ್ರೆ
ಅವರಿಂದ ಏನು ಮಾಡಕ್ಕಾಗಿಲ್ಲ.
ಸುಳ್ಳು ಹೇಳಕ್ಕೂ ಒಂದ್ ಮಿತಿ ಇದೆ ನಟರಾಜ್
ಪ್ಲೀಸ್ ಪ್ಲೀಸ್ ಒಂದ್ ನಿಮಿಷ ಅಶ್ವಿನಿ ಅವರೇ.
ರಾಜ್ಯದಲ್ಲಿರ್ಬೇಕಾದ್ರೂ ಜವಾಬ್ದಾರಿ ಇಲ್ಲ, ಇವತ್ತು ವಿರೋಧ
ಗೌಡ್ರೆ.
ಈಗ
ಪಕ್ಷದಲ್ಲಾಗಿದ್ದ ಜವಾಬ್ದಾರಿ ಇಲ್ಲ. ಗ್ಯಾರಂಟಿ ಯೋಜನೆಗಳ ಮೇಲೆ ಗೂಬೆ ಕೂರಿಸ್ಲಿಕ್ಕೋಸ್ಕರ ಕರ್ನಾಟಕ ಸರ್ಕಾರವನ್ನ ಅದ್ರ ಮೇಲೆ ಟೀಕೆ ಮಾಡ್ತಾ ಇರೋದಷ್ಟೇ.
ಈಗ ಮಾಹಿತಿ ಸರಿಯಾಗಿ ಕನ್ವೆ ಆಗಬೇಕು, ಆ ಕಾರಣಕ್ಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.